ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರುವ ಡಿಜಿಟಿಎಂ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭಕ್ಕೂ ಮುನ್ನ ಶಾಲೆಯಲ್ಲಿ ಸರಸ್ವತಿ ಪೂಜೆ ಮಾಡಿ ವಿದ್ಯಾರ್ಥಿಗಳು ತಮ್ಮ ಪೋಷಕರಿಗೆ ಪಾದಪೂಜೆಯನ್ನ ಮಾಡಿ ಆಶೀರ್ವಾದವನ್ನ ಪಡೆದರು. ಇದೇ ತಿಂಗಳ 21ರಿಂದ SSLC ಪರೀಕ್ಷೆ ಇರುವುದರಿಂದ ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಪರೀಕ್ಷೆಯ ಕುರಿತಾಗಿ ಸಲಹೆಗಳನ್ನು ನೀಡಿ ಮಕ್ಕಳಿಗೆ ಶುಭ ಹಾರೈಸಿ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಡಿಜಿಟಿಎಂ ಶಾಲೆಯ ಕಾರ್ಯದರ್ಶಿ ತ್ಯಾಗರಾಜು, ಶಾಲೆಯ ಮುಖ್ಯ ಶಿಕ್ಷಕರಾದ ಪಾಂಡುರಂಗ ಹಾಗೂ ಶಿಕ್ಷಕ ವೃಂದದವರು, ಪೋಷಕರು ಹಾಜರಿದ್ದರು.
ನಮ್ಮ HDM trust Chamundivanam Mysuru, ನಮ್ಮ HDM ಟ್ರಸ್ಟಿಂದ ಒಂದು DGTM ಶಾಲೆಯನ್ನು ಪ್ರಾರಂಭ ಮಾಡಿ ಈಗ 18ನೇ ವರ್ಷ ಯಶಸ್ವಿಯಾಗಿ ನಡೀತಾ ಇದೆ. ಈ ವರ್ಷ, ಈ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ SLC ಹುಡುಗರಿಗೆ 21/3/2025ರಿಂದ SLC ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. ಈ SLC ಪರೀಕ್ಷೆಗೋಸ್ಕರ ನಾವು ಹಿಂದಿನ ವರ್ಷವೇ ಪ್ಲ್ಯಾನ್ ಮಾಡಿಕೊಂಡು ಸಮ್ಮರಲ್ಲೂ ಕ್ಲಾಸ್ ನಡೆಸಿ ಮತ್ತು ಎಲ್ಲ ಪ್ರತಿದಿನವೂ ಬೆಳಗ್ಗೆ 1 ಗಂಟೆ ಟೈಮು, ಸಾಯಂಕಾಲ 1 ಗಂಟೆ ಟೈಮು ಸ್ಪೆಷಲ್ ಕ್ಲಾಸ್ ಮಾಡಿದ್ದೀವಿ. ಅದಲ್ಲದೆ ಹಿಂದುಳಿದ ಮಕ್ಕಳಿಗಾಗಿ ಕೆಲವು ಬೇಸಿಕ್ಕನ್ನೆಲ್ಲ ಏನೇನು ಅವ್ರು ಕಲ್ತಿಲ್ಲ, ಏನೇನು ಕಷ್ಟ ಆಗ್ತಾಯಿತ್ತು, ಅದಕ್ಕೆಲ್ಲ ಕೆಲವು ಸಂಡೇಸ್ನಲ್ಲಿ ಸ್ಪೆಷಲ್ ಕ್ಲಾಸ್ ಮಾಡಿ ಅವ್ರನ್ನ ಇದು ಮಾಡಿದ್ದೀವಿ, ತಯಾರು ಮಾಡಿದ್ದೀವಿ. ಮತ್ತು ನಾವು ಈಗೆಲ್ಲ ಕಡೆ ಒಂದು ಡಿಸೆಂಬರಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ, ಈ ಮಾರ್ಚ್ 21ರವರೆಗೂ ಅವರಿಗೆ ಇಲ್ಲೇ ಉಳಿಸ್ಕೊಂಡು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8:30 ತನಕನೂ ಕ್ಲಾಸ್ ಮಾಡಿ ಊಟ ತಿಂಡಿ ಎಲ್ಲ ಇಲ್ಲೇ ವ್ಯವಸ್ಥೆ ಮಾಡಿಕೊಟ್ಟು ಅವರು ಪಾಠ ಕಲಿಸ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಹುಡುಗರು ಚೆನ್ನಾಗಿ ತಯಾರಾಗಿದ್ದಾರೆ ಅಂತ ನಾನು ಪರಿಪೂರ್ಣವಾಗಿ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ನಾನು ಆಲ್ the best ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು, ನಿಮ್ಮ ಹೆಸರು?
ನಾನು ಈ ಶಾಲೆಯ
ನಾನು ಹಿಂದಿ ಶಿಕ್ಷಕಿ. ಈ ಸರಿ ನಾವು ಜೂನಿಂದನೂ ಸಹ ವಿಶೇಷ ತರಗತಿಗಳನ್ನ ತಗೊಂಡಿದ್ದೀವಿ. ಎಲ್ಲ ಟೀಚರ್ಸು ತುಂಬಾ ಎಫರ್ಟ್ ಹಾಕಿದ್ದೀವಿ. ಮಕ್ಕಳು ಸಹ ಅದೇ ರೀತಿ ಕಲ್ತ್ಕೊಂಡಿದ್ದಾರೆ ಚೆನ್ನಾಗಿ. ಒಳ್ಳೆಯ ಆತ್ಮವಿಶ್ವಾಸ ಬಂದಿದೆ ಮಕ್ಕಳಲ್ಲಿ, ಚೆನ್ನಾಗಿ ಎಕ್ಸಾಮ್ ಬರೀಬೋದು ಅನ್ನೋದು ಒಂದು ಆತ್ಮವಿಶ್ವಾಸ ಬಂದಿದೆ. ಎಲ್ಲ ಮಕ್ಳಿಗೂ ತಂದೆ ತಾಯಿಯ ಒತ್ತಾಸೆಯ ಮೇರೆಗೆ ಮತ್ತು ಶಿಕ್ಷಕರ ಆಸೆಯಂತೆ ಮತ್ತು ಆಡಳಿತ ಮಂಡಳಿಯ ಒಂದು ವರದಾನ ಅಂತಲೇ ಹೇಳ್ಬೋದು, ಇಂಥ ಒಂದು ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ ಮಕ್ಳಿಗೋಸ್ಕರ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಎಕ್ಸಾಮ್ನ ಬರೀರಿ, ಉತ್ತಮ ಅಂಕಗಳನ್ನ ಗಳಿಸ್ಕೊಳ್ಳಿ ಅಂತ ನಾನು.
ಏನು ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
100% ಬಂದೇ ಬರುತ್ತೆ ಗ್ಯಾರಂಟಿ. ಲಾಸ್ಟ್ ಟೈಮು ಮಕ್ಕಳು ತೊಗೊಂಡಿದ್ದಾರೆ, 100ಗೆ 99 ಔಟ್ ಆಫ್ ಔಟ್ ಎಲ್ಲ ತೊಗೊಂಡಿದ್ದಾರೆ. ಕನ್ನಡದಲ್ಲಿ, ಹಿಂದಿನಲ್ಲಿ, ಇಂಗ್ಲೀಷ್ನಲ್ಲೆಲ್ಲ ತೊಗೊಂಡಿದ್ದಾರೆ. ಈ ಸರಿನೂ ಅದಕ್ಕಿಂತ ಹೆಚ್ಚಾಗಿ ಉತ್ತಮವಾದ ಒಂದು ಫಲಿತಾಂಶ ಬರುತ್ತೆ.
ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನನ್ನ ಹೆಸರು ಶ್ವೇತಾ ಅಂತ. ನಾನು ಮ್ಯಾಥಮೆಟಿಕ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಸ್ಕೂಲಿಗೆ ನಾನು ಇದೇ ಫಸ್ಟ್ ಇಯರ್ ವರ್ಕ್ ಮಾಡ್ತಾ ಇರೋದು. ಪಾಸ್ಟ್ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ನನಗೆ ಹೈಸ್ಕೂಲಲ್ಲಿ. ವೆರಿ ಫಸ್ಟ್ ನಾನು ಇಲ್ಲಿಗೆ ಬಂದಾಗ 10ತಿಗೆ ಆ್ಯಕ್ಚುಲಿ ಸರ್ ಹೇಳಿದ್ದು ನಮಗೆ ಜೂನಿಂದನೇ ಸ್ಪೆಷಲ್ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ನೀವು ಅಂತ ಹೇಳಿದ್ರು. ಜೂನಿಂದನೇ ನಾವು 8:30 ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ನೆಕ್ಸ್ಟು ದಸರಾ ಹಾಲಿಡೇಸಲ್ಲೂ ನಾವು ಹಾಲಿಡೇಸ್ ಕೊಡಲಿಲ್ಲ ಮಕ್ಕಳಿಗೆ, ಏಕೆಂದರೆ ನಮ್ಮಲ್ಲಿ ಅದನ್ನ 23 ಜನ ಸ್ಟ್ರೆಂತ್ ಇದೆ ಟೋಟಲ್ಲು. ಅದರಲ್ಲಿ 18 ಜನ ಬಾಯ್ಸ್ ಇದ್ದಾರೆ ಮತ್ತು 5 ಜನ ಗರ್ಲ್ಸ್ ಇದ್ದಾರೆ. ಗರ್ಲ್ಸ್ ಎಲ್ಲ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ಸೇ, ಬಟ್ ಬಾಯ್ಸಲ್ಲಿ ಒಂದು 5 ಜನ ಬೇಸಿಕಲಿ ತುಂಬ ಸ್ಲೋ ಲರ್ನರ್ಸ್ ಇದ್ರು. ಹೇಗೆ ಅಂತಂದರೆ ಅವರಿಗೆ ಕಂಪ್ಲೀಟ್ ನಾವು ಯಾವಾಗಿಂದ ಕಲ್ಸೋಕೆ ಶುರು ಮಾಡಿದ್ವಿ ಅಂದರೆ ದಸರಾ ಹಾಲಿಡೇಸಿಂದ ಕಲ್ಸೋಕೆ ಶುರು ಮಾಡಿದ್ವಿ. ಸ್ಟಾರ್ಟಿಂಗೆಲ್ಲ ನನ್ನ ಸಬ್ಜೆಕ್ಟಲ್ಲಿ ಔಟ್ ಆಫ್ 20ಗೆ ನಾವು FS conduct ಮಾಡಬೇಕಾದ್ರೆಲ್ಲ ತುಂಬ ಕಡಿಮೆ ಮಾರ್ಕ್ಸ್ ತೊಗೊಳ್ಳೋರು. ಇವಾಗೆಲ್ಲ ಹೇಗಿದ್ದಾರೆ ಅಂದರೆ ಅವ್ರಿಗೆ ಹೆವಿ ಕಾನ್ಫಿಡೆನ್ಸ್ ಬಂದಿದೆ. ಇಲ್ಲ ಮ್ಯಾಮ್, ನಿಮ್ಮ ಸಬ್ಜೆಕ್ಟಲ್ಲಿ ನಾನು 40 ತೊಗೊಂಡೇ ತೊಗೋತೀನಿ ಅನ್ನೋ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ. ಬೇಸಿಕಲಿ ಮ್ಯಾಥಮೆಟಿಕ್ಸ್ ಒಂಥರ ಕಬ್ಬಿಣದ ಕಡಲೆ, ಎಲ್ರಿಗೂ ತುಂಬ ಕಷ್ಟ ಅಂತ ಫೀಲ್ ಮಾಡ್ತಾರೆ. ಬಟ್ ಇವಾಗ ಅವರಲ್ಲಿ ಕಾನ್ಫಿಡೆನ್ಸ್ ಬಂದಿರೋದು ನೋಡಿದ್ರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ನಾನು ಎಷ್ಟೇ ಸ್ಲೋ ಲರ್ನರ್ಸ್ ತೊಗೊಂಡ್ರೂ ಕೂಡ I can put more effort to get them pass ಅಂತ ಅನಿಸಿದೆ. ಡೆಫಿನೆಟ್ಲಿ ನಾನು ಈ ಸಲ ಮ್ಯಾಥಮೆಟಿಕ್ಸಲ್ಲೂ ಕೂಡ ಓವರ್ ಆಲ್ 10th ರಿಸಲ್ಟಲ್ಲೂ ಕೂಡ 100% ಎಕ್ಸ್ಪೆಕ್ಟ್ ಮಾಡ್ತೀನಿ. ಏಕೆಂದರೆ ಮಕ್ಕಳು ಕೂಡ ನಾವು ನೈಟ್ ಕ್ಲಾಸಸ್ ಜನವರಿ ನವೆಂಬರಿಂದ ಡಿಸೆಂಬರ್ 9ರಿಂದ ನಾವು ಮಾರ್ನಿಂಗ್ 6:30ಯಿಂದ ಈವ್ನಿಂಗ್ 8:30 ತನಕ ಕ್ಲಾಸ್ ತಗೋತಾ ಇದ್ದೀವಿ. ಬಾಯ್ಸ್ 18 ಜನನೂ ಇಲ್ಲೇ ಉಳಿಸ್ಕೊಂಡು ನಮ್ಮ ಪ್ರಿನ್ಸಿಪಲ್ ಆದ ಪಾಂಡುರಂಗ ಸರ್ ಇಲ್ಲ ಅವ್ರ ಜೊತೆಗೆ ಸ್ಟೇ ಆಗ್ತಾ ಇದ್ದಾರೆ. ಒಂದು ಚೂರು ಹೆಸಿಟೇಷನ್ ಮಾಡ್ಕೊಳ್ದೆ ಅವರೇ ಮಕ್ಕಳ ಜೊತೆ ಉಳ್ಕೊಳ್ತಾ ಇದ್ದಾರೆ. ಎಲ್ಲ ಲೇಡಿ ಟೀಚರ್ಸು ಕೂಡ ಅವರಿಗೆ ಚಿಕ್ಕ ಮಕ್ಕಳು ಇದ್ರೂ ಅವ್ರಿಗೆ ಅವ್ರ ಮಕ್ಳಿಗೆ ಎಕ್ಸಾಮ್ ಇದ್ರೂ ಕೂಡ ಎಲ್ಲ ಟೀಚರ್ಸು 8:30 ತನಕ ರೊಟೇಷನ್ಲಿ ಡೈಲಿ ವೀಕ್ಲಿ ಒಬ್ಬೊಬ್ಬರು ತೊಗೊಂಡು ತೊಗೊಂಡು ಕ್ಲಾಸ್ ತೊಗೊಂಡಿದ್ದಾರೆ. ಅದರಿಂದ ನಾವು ಉತ್ತಮ ಫಲಿತಾಂಶವನ್ನು ಈ ಸಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Thank you.
ನಮಸ್ಕಾರ, ನನ್ನ ಹೆಸರು ಧನಲಕ್ಷ್ಮಿ. ನಾನು ಪ್ರೈಮರಿಲಿ ಇಂಗ್ಲೀಷ್ ಸಬ್ಜೆಕ್ಟ್ನ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿವರೆಗೂ ನಾನು ಯಾವುದೇ ಥರದ ಹೈಸ್ಕೂಲ್ನಲ್ಲಿ ಕ್ಲಾಸ್ನ ತೊಗೊಳ್ದೇ ಇದ್ದರೂ ಕೂಡ, ಬಟ್ ಇಲ್ಲಿ ನಡೆಯುವಂಥ ವಾತಾವರಣನ ನೋಡಿ ನನಗೆ ತುಂಬ ಹೆಮ್ಮೆ ಆಗ್ತಿದೆ. ಯಾಕಂದರೆ ಯಾವುದೇ ಸ್ಕೂಲ್ನಲ್ಲಿ, ಅಂದರೆ ಇಡೀ ಮೈಸೂರಿನಲ್ಲಿ ನಾನು ನೋಡಿದ ಮಟ್ಟಿಗೆ ಯಾವುದೇ ಸ್ಕೂಲ್ನವರು ಈ ಒಂದು ರಿಸ್ಕ್ನ ತಗೊಳ್ಳಲ್ಲ. ಯಾಕಂದರೆ ಮಕ್ಕಳನ್ನ ಇಲ್ಲೇ ಉಳಿಸ್ಕೊಂಡು 3-4 ತಿಂಗಳಿಂದ ಉಳಿಸ್ಕೊಂಡು ಹಗಲು ರಾತ್ರಿ ನಮ್ಮ ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಆಡಳಿತ ಮಂಡಳಿಯವರಾಗಿರ್ಬೋದು, ಎಲ್ಲ ರೀತಿಯಾದಂಥ ರಿಸ್ಕನ್ನು ತಗೊಂಡು ಒಂದು ಅವರ ಆರೋಗ್ಯ ದೃಷ್ಟಿ ಇರ್ಬೋದು, ಅವರು ಓದೋವಂಥ ವಿಷಯ ಇರ್ಬೋದು, ಜೊತೆಗೆ ಬರೀ SLC result ಅಲ್ಲದೇ ಅವ್ರ ಮುಂದಿನ ಜೀವನನ ಹೇಗೆ ರೂಪಿಸ್ಕೋಬೇಕು ಅನ್ನೋದನ್ನು ಕೂಡ ಇಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ಟೀಚರ್ಸು, ಪ್ರಿನ್ಸಿಪಲ್ ಸರು ಮತ್ತು ಆಡಳಿತ ಮಂಡಳಿಯವರು ಎಫರ್ಟ್ ಹಾಕ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಅಂತಂದರೆ, ಜೂನ್ ಜುಲೈನಲ್ಲಿ ಕಂಡಂತಹ ಮಕ್ಕಳು ಮತ್ತು ಈಗ ನೋಡಿರುವಂಥ ಮಕ್ಕಳಲ್ಲಿ ತುಂಬ ಬದಲಾವಣೆಯನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಅವರಲ್ಲಿ ಆ ರೀತಿಯಾದಂಥ ಕರೆಕ್ಷನ್ಸ್ನ ತಂದಿದ್ದಾರೆ. ಜೊತೆಗೆ ಶಿಸ್ತು ಅನ್ನೋದು, ಡಿಸಿಪ್ಲಿನ್ ಅನ್ನೋದು ತುಂಬ ಹೆಚ್ಚಾಗಿ ಇದು ಮಾಡಿದ್ದಾರೆ. ಮತ್ತು ಇನ್ ಟೈಮ್ ಅವರಿಗೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿಂದ ನೈಟು ಆಲ್ಮೋಸ್ಟ್ 11:30 ತನಕ ನಮ್ಮ ಪ್ರಿನ್ಸಿಪಲ್ ಸರು ಎಲ್ಲ ರೀತಿಯಾದಂತಹ ವಿಷಯಗಳಿಗೆ ಒತ್ತನ್ನು ಕೊಟ್ಟು ಎಲ್ಲ ಟೀಚರ್ಸ್ಗೆ ಗೈಡ್ ಮಾಡಿ ಎಲ್ಲ ಮಕ್ಕಳಿಗೂ ಎಲ್ಲ ರೀತಿಯಾದಂಥ ಆತ್ಮವಿಶ್ವಾಸನ ಬೆಳೆಸಿ ಈ ಒಂದು ಮೊದಲನೇ ಹಂತ ಏನು ಒಂದು ಸ್ಟೂಡೆಂಟ್ ಲೈಫ್ನಲ್ಲಿ ಫಸ್ಟು ಹಂತ ಏನಿದೆ ಅದನ್ನು ಯಶಸ್ವಿಯಾಗಿ ಮಕ್ಕಳು ಮುಗಿಸ್ತಾರೆ, ಮುಗಿದು ಮುಂದಿನ ಹೆಜ್ಜೆಗಳು ಇಡ್ತಾರೆ ಅಂತ ಹೇಳಿ ನಾನು ನಮ್ಮ ಎಲ್ಲ ಹೈಸ್ಕೂಲ್ ಟೀಚರ್ಸ್ಗೆ ಮತ್ತು ಪ್ರಿನ್ಸಿಪಲ್ ಸರ್ಗೆ ಈ ಮುಖಾಂತರ ನಾನು ವಂದನೆ ತಿಳಿಸ್ತೀನಿ. ಜೊತೆಗೆ ಎಲ್ಲ ಮಕ್ಕಳಿಗೂ all the best. Thank you.
ತಾಳ್ಮೆ ಎಲ್ಲರಿಗೂ ಇರ್ತದೆ, ಅದು ದೇವರು ಕೊಟ್ಟಂತ ವರ. God has given the beautiful gift, that is tolerance.
ಸಂಯಮ ಅನ್ನುವುದನ್ನು ಕಾಪಾಡ್ಕೋಬೇಕಾದಂಥದ್ದು ಅತಿ ಶ್ರೇಷ್ಠವಾದಂಥ ಕೊಡುಗೆ ಅದು. ಸಂಯಮವನ್ನು ಕಾಪಾಡಿಕೊಂಡ್ರೆ ಸನ್ಮಾನಗಳು ತನಗೆ ತಾನಾಗಿ ಬರ್ತವೆ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಸಂಯಮವನ್ನು ಕಾಪಾಡ್ಕೋಬೇಕು ನಾವು. ಯಾವಾಗ ಸಂಯಮವನ್ನು ಕಾಪಾಡ್ಕೋಬೇಕು? ಅತ್ಯಂತ ಕ್ಲಿಷ್ಟಕರವಾದ ಸ್ಥಿತಿಯಲ್ಲಿ, ಅತ್ಯಂತ ಹೀನ ಪರಿಸ್ಥಿತಿಯಲ್ಲಿ, ಕಷ್ಟಕರವಾದಂತಹ ಸ್ಥಿತಿಗಳಲ್ಲಿ ಸಂಯಮವನ್ನ ಕಾಪಾಡ್ಕೊಂಡಿದ್ದೆ ಆದ್ರೆ ಮುಂದೊಂದು ದಿನ ನಿನಗೆ ಸನ್ಮಾನಗಳು ಕಾದು ನಿಂತಿದೆ. ಜನ ನಿಂದಿಸ್ತಾರೆ, ಕುಗ್ಗಿಸ್ತಾರೆ, ಆಡ್ಕೊಳ್ತಾರೆ, ಜರೀತಾರೆ. ಆದ್ರೆ ನೀನು ಮುಂದೆ ಬರಬೇಕು ಮಗನೇ ಅಂತ ಒಂದು ಮಾತನ್ನ ಹೆತ್ತ ಕರುಳು ಹೇಳಿದ್ದೆ ಆದ್ರೆ, ಜನ್ಮ ಕೊಟ್ಟ ತಂದೆ ಹೇಳಿದ್ದೆ ಆದ್ರೆ, ವಿದ್ಯೆ ಕೊಟ್ಟಂತಹ ಗುರು ಹೇಳಿದ್ದೆ ಆದ್ರೆ, ಅದಕ್ಕೆ ಬೇರೆ ಯಾವುದು ಬೇಕಾಗಿರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಪೋಷಕರು ಯಾವತ್ತೂ ಮನಗಾಣಬೇಕು. ಏನೇ ಸಮಸ್ಯೆ ಆಗ್ಲಿ ಮಗನೇ, ನಿನ್ನ ಸಂಯಮವನ್ನು ನೀನು ಕಾಪಾಡ್ಕೋ ಅನ್ನುವಂತಹ ಸಂಯಮವನ್ನ ನೀವು ಕೊಡಬೇಕು. ನೀವು ಕೊಟ್ಟಿಲ್ಲ ಅನ್ನುವುದೇ ನಮಗೆ ಬೇಸರದ ಸಂಗತಿ. ಶಾಲೆಗಳು ಕೊಟ್ಟಿಲ್ಲ ಅನ್ನೋದೇ ಬೇಸರದ ಸಂಗತಿ. ಸಂಯಮವನ್ನ ಮಕ್ಕಳಿಗೆ ನೀಡಿಲ್ಲ ನೀವು. 100ಕ್ಕೆ 100% ಹೇಳ್ತಾ ಇದ್ದೀನಿ, ಸಂಯಮವನ್ನ ನಿಮ್ಮ ಮಕ್ಕಳಿಗೆ 10th ಬರೋವರೆಗೂ ನೀವು ಕೊಟ್ಟಿಲ್ಲ. ಯಾಕೆ ನೀವು ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಮಕ್ಕಳ ಮೇಲೆ ನೀವು ಯಾವುದೇ ರೀತಿಯಾದಂತಹ ಕನಸುಗಳನ್ನ ಕಟ್ಟಲಿಲ್ಲ. ಎಷ್ಟು ಖುಷಿಯಿಂದ ಮಗನನ್ನ ಮಗಳನ್ನ ಪಡೆದರೋ ಅವರ ಬೆಳೆಸುವಾಗ, ಅವರ ಬೆಳೆಸುವಂತ ಹಂತದಲ್ಲಿ ಒಂದು ಕನಸನ್ನ ಕಾಣಬೇಕಾದ್ದು ತಾಯಿಯಾಗಿ ಮೊದಲ ಕರ್ತವ್ಯ ನಿಮ್ದಾಗಬೇಕು. As a mother should has a beautiful dream time of during her daughter or son growth ಅಂತ ಹೇಳ್ತಾರೆ. ಕನಸು ಕಾಣಬೇಕು, ತಾಯಿಯಿಂದ ಕನಸು ಪ್ರಾರಂಭ ಆಗಬೇಕು, ತಂದೆಗೆ ಕನಸನ್ನ ಬಿತ್ತರಿಸಬೇಕು.
ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಅಂತ. ಫಿಸಿಕ್ಸ್ ಟೀಚರಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಮೂರನೇ ವರ್ಷ ನಾನು ವರ್ಕ್ ಮಾಡ್ತಿರೋದು. ತುಂಬ ಖುಷಿ ಇದೆ. ಆದರೂ ಲಾಸ್ಟ್ 2 ವರ್ಷಕ್ಕಿಂತ ಈ ವರ್ಷ ತುಂಬ ಮಕ್ಳಿಗಿನ್ನ ನಾವು ಚೆನ್ನಾಗಿ ಕಲ್ತಿದ್ದೀವಿ. ಫಿಸಿಕ್ಸನ್ನ ಬರೀ ಟೆಕ್ಸ್ಟ್ ಬುಕ್ಕಲ್ಲಿ ಓದಿ ಮಾಡೋದ್ರ ಬದಲು ಬೇರೆ ಬೇರೆ ಟೆಕ್ಸ್ಟ್ ಬುಕ್ಸ್ನ ಓದೋದು ಅಥವಾ ಯೂಟ್ಯೂಬ್ಸಲ್ಲಿ, ಗೂಗಲಲ್ಲಿ ಎಲ್ಲದಕ್ಕೂ ನಮಗೆ ಇನ್ಸ್ಪಿರೇಷನ್ ನಮ್ಮ ಪ್ರಿನ್ಸಿಪಲ್ ಸರು. ಜಾಸ್ತಿ ಓದಿ ಅನ್ನೋದನ್ನು ನಮಗೆ ಅವರ ಮುಖಾಂತರ ನಾವು ಕಲ್ತಿದ್ದೀವಿ. ತುಂಬ ಮಕ್ಕಳಿಗೆ ಹೇಳ್ಕೊಡೋದನ್ನು ಕಲ್ತಿದ್ದೀವಿ. ಮತ್ತು ಮಕ್ಕಳು ತುಂಬ ಇಂಪ್ರೂವ್ ಆಗಿದ್ದಾರೆ. ಅವರು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿ ಚೆನ್ನಾಗಿ ಎಕ್ಸಾಮ್ ಬರೀಲಿ. ಎಲ್ಲರಿಗೂ ನನ್ನ ಕಡೆಯಿಂದ, ನಮ್ಮ ಸ್ಕೂಲ್ ಕಡೆಯಿಂದ ಆಲ್ the best ಹೇಳ್ತೀನಿ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ, ಆಯುಷ್ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಚೆನ್ನಾಗಿ ವಿದ್ಯೆ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. Thank you so much.
ನಮಸ್ತೆ, ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತೇಳಿ. ನಾನು ಕನ್ನಡ ಶಿಕ್ಷಕ. ನಮ್ಮ ಶಾಲೆಯಲ್ಲಿ ಈ ವರ್ಷ 2024-25ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳು ಭಾಳ ಅದ್ಭುತವಾಗಿ ವ್ಯಾಸಂಗ ಮಾಡಿ ಅಭ್ಯಾಸ ಮಾಡಿದ್ದಾರೆ. ಮತ್ತು ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆ ಬಗ್ಗೆ ಇನ್ನೇನು 2 ದಿನ ಪರೀಕ್ಷೆ ಇದೆ, ಭಯ ಇದೆ ಅಂತಿದ್ದಾರೆ. ಹಾಗಾಗಿ ಪರೀಕ್ಷೆಯ ಬಗ್ಗೆ ಭಯ ಬಿಟ್ಟು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಿದರೆ ಅವ್ರಿಗೆ ಯಶಸ್ಸಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಅವರ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಪರೀಕ್ಷೆಗೆ ಶುಭ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best, ಚೆನ್ನಾಗಿ ಎಕ್ಸಾಮ್ ಬರೀರಿ.
ಮತ್ತು ನಿಮ್ಮ ಶಾಲೆಯಲ್ಲಿ ಯಾವ ಥರ ಎಲ್ಲ ಪ್ರಿಪೇರ್ ಮಾಡಿದ್ರಿ ಸರ್ ಮಕ್ಕಳು?
ಸರ್, ನಾವು ಬೆಳಿಗ್ಗೆ 7:30ಯಿಂದನೇ ಸ್ಪೆಷಲ್ ಕ್ಲಾಸ್ಗೆ ಬಂದು ವಿಶೇಷ ತರಗತಿಗಳನ್ನು ತಗೊಂಡು ಮತ್ತು ನೈಟು 7:30ವರೆಗೆ ತಗೊಂಡು ಕೆಲವು ಗಂಡು ಮಕ್ಕಳನ್ನ ಇಲ್ಲೇ ಉಳಿಸ್ಕೊಂಡು ಕೂಡ ನಾವು ವಿಶೇಷ ತರಗತಿಗಳನ್ನು ತಗೊಂಡು ಅವ್ರನ್ನ ಕಲಿಸಿದ್ವಿ. ಕೆಲವು ರಿಸೋರ್ಸ್ ಪರ್ಸನ್ಗಳನ್ನ ಕೂಡ ಹೊರಗಡೆಯಿಂದ ಕರೆಸಿ ಕೂಡ ಅವ್ರಿಗೆ ಅಭ್ಯಾಸ ಮಾಡಿಸಿದ್ದೀನಿ. ಈ ಎಲ್ಲ ಕಾರಣದಿಂದ ಅವರು ಚೆನ್ನಾಗಿ ಓದ್ತಾ ಇದ್ದಾರೆ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು 4-5 ಮಕ್ಕಳಿದ್ರು, ಅವರು ಕೂಡ ಇವಾಗ ನಾವು ಪಾಸ್ ಆಗ್ತೀವಿ ಸರ್ ಅಂತ ಭಾಳ ಅವರಲ್ಲಿ ಆತ್ಮವಿಶ್ವಾಸ ಮೂಡಿದೆ.
ಒಳ್ಳೆ ರಿಸಲ್ಟ್ ಬರುತ್ತೆ.
ಒಳ್ಳೆ ಉತ್ತಮ ಫಲಿತಾಂಶ ಈ ವರ್ಷ ಬರುತ್ತೆ ಅಂತ ನಾವೆಲ್ಲ ಒಂದು ನಂಬಿಕೆ ಇದೆ ಸರ್. Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತಾ. ನಾನಿಲ್ಲಿ ಬಯಾಲಜಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಾನು ಬೇರೆ ಸ್ಕೂಲಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ there is lot of difference, because ಇಲ್ಲಿ ಮಕ್ಕಳನ್ನ ಹೇಗೆ ನೋಡ್ಕೋತಾರೆ ಅಂದರೆ, ನಮ್ಮ ಮಕ್ಕಳು ಹೇಗೆ ಕೇರ್ ತಗೋತೀವಿ ಅದೇ ಥರ ಮ್ಯಾನೇಜ್ಮೆಂಟ್ ಆಗಲಿ ನಮ್ಮ ಪ್ರಿನ್ಸಿಪಲ್ ಸರ್ ಆಗಲಿ ತುಂಬ ಕೇರ್ ತಗೊಂಡು ಮಕ್ಕಳಿಗೆ ಮುಂದೆ ಬರೋದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಮತ್ತು 10th ಮಕ್ಕಳಲ್ಲಿ ಇನ್ the ಬಿಗಿನಿಂಗಲ್ಲಿ ಹೇಗಿದ್ದರೋ ಇವಾಗ ತುಂಬ ಡಿಫ್ರೆನ್ಸ್ ಇದೆ. ಅವ್ರು ಓದೋದ್ರಲ್ಲಿ ತುಂಬ ಆಸಕ್ತಿ ತಗೊಂಡಿದ್ದಾರೆ ಮತ್ತು ಎಕ್ಸಾಮ್ಸ್ಗೂ ಕೂಡ ತುಂಬ ಎಫರ್ಟ್ ಹಾಕಿ ಓದ್ತಾ ಇದ್ದಾರೆ, ಓದಿದ್ದಾರೆ ಕೂಡ. ಸೊ ಅವ್ರ ಎಕ್ಸಾಮ್ಸ್ಗೆ ಆಲ್ the best.